ಪ್ರತಿಷ್ಠಿತ ಇಂಡಿಯಾ ಟುಡೆರಾಷ್ಟ್ರೀಯ ಪತ್ರಿಕೆಯಈವಾರದಸಂಚಿಕೆಯಲ್ಲಿ ಶ್ರೀಮತಿ ಲಕ್ಷ್ಮೀ ಅರುಣಾ ಜನಾರ್ದನ ರೆಡ್ಡಿಯವರ ಬಗ್ಗೆ ಒಂದು ಆಸಕ್ತಿಕರ ಲೇಖನ ಪ್ರಕಟವಾಗಿದೆ. ಮೇಲಿರುವುದು ಪತ್ರಿಕೆಯಲ್ಲಿನ ಆ ಲೇಖನ, ಈ ಕೆಳಗಿನದು ಆ ಲೇಖನದ ಕನ್ನಡ ಅನುವಾದ. ರೆಡ್ಡಿಗೆ ಲಕ್ಷ್ಮೀ ಕಟಾಕ್ಷ. ಬದುಕು ಅವರನ್ನ ಸಂಕಷ್ಟಗಳ ಕುಲುಮೆಯಲ್ಲಿ ದೂಡಿ ಪರೀಕ್ಷೆಗೊಡ್ಡದೇ ಇದ್ದಿದ್ದರೆ ಗಂಗಾವತಿ ಶಾಸಕ ಹಾಗೂ ಬಿಸ್ನೆಸ್ ಮ್ಯಾನ್ ಜನಾರ್ದನ ರೆಡ್ಡಿಯವರ ಪತ್ನಿ ಲಕ್ಷ್ಮೀ ಅರುಣಾ ಅವರು ಎಲ್ಲ ಸಾಮಾನ್ಯ ಮಹಿಳೆಯರಂತೆಯೇ ಉಳಿದು ಬಿಡುತ್ತಿದ್ದರು ಏನು. ಆದರೆ ತಮ್ಮ ಪತಿಯ ಸಾರ್ವಜನಿಕ ಬದುಕು ತಂದೊಡ್ಡಿದ ಸಾಲು ಸಾಲು ಸಂಕಷ್ಟಗಳನ್ನು, ದುರ್ಬರ ಗಳಿಗೆಗಳನ್ನ ಅವರು ಎದುರಿಸಿದ ರೀತಿ ಅವರು ಉಕ್ಕಿನಂಥ ವ್ಯಕ್ತಿತ್ವವನ್ನ ಜಗತ್ತಿಗೆ ತೋರಿಸಿದೆ. ರೆಡ್ಡಿಯವರ ಸಂಭ್ರಮದ ದಿನಗಳಲ್ಲಿ ಅವರ ಸಹವಾಸಿಗಳಾಗಿದ್ದಂಥ ಸ್ನೇಹಿತರು, ಬಂಧುಗಳೆಲ್ಲರೂ ಕಷ್ಟ ಕಾಲದಲ್ಲಿ ದೂರವಾಗಿ ರಾಜಕೀಯ ಪಡಸಾಲೆಗಳಲ್ಲಿ ಜನಾರ್ದನ ರೆಡ್ಡಿಯವರ ರಾಜಕೀಯ ಬದುಕಿನ ದಿನಗಳನ್ನು ಮುಗಿಯದೇ ಹೋದವು ಅನ್ನುವಂತಹ ಗುಸುಗುಸುಗಳು ತುಂಬಿಕೊಂಡ ಸಮಯದಲ್ಲಿ ಅವರ ಪರ ಹೋರಾಡಲು ಮೇಲೆದ್ದು ನಿಂತವರು ಅರುಣಾ. ಪತಿಯು ಸಂಕಷ್ಟದಲ್ಲಿ ಸಿಲುಕಿದ ಕ್ಷಣ ಪತ್ನಿ ಸಾಲು ಸಾಲು ದೇವಾಲಯಗಳ ಪ್ರದಕ್ಷಿಣೆ ಮಾಡಿ ಕಂಡ ಕಂಡ ದೇವರುಗಳಿಗೆಲ್ಲ ಮೊರೆ ಹೋಗುವುದು ಎಲ್ಲ ಕಾಲದಲ್ಲೂ ನಡೆದುಕೊಂಡು ಬಂದಿರುವಂಥದ್ದೇ ನಿಜ. ಈಗೀಗಂತೂ ಎಲ್ಲರಿಗೂ ಕಾಣುವಂಥದ್ದೇ ನಿಜ. ಆದರೆ ಲಕ್ಷ್ಮೀ ಅರುಣಾ ಅವರದ್ದು ಬರೀ ಟೆಂಪಲ್ ರನ್ ಅಲ್ಲ, ಅದು ದೈವಿಕ ಆಶೀರ್ವಾದ ಪಡೆಯುವ ಭಕ್ತಿಯೂ ಹೌದು, ರಾಜಕೀಯವಾಗಿ ಗಟ್ಟಿಗೊಳ್ಳಬೇಕೆನ್ನುವ ಛಲದ ಶಕ್ತಿಯೂ ಹೌದು. ಕಳೆದ ತಿಂಗಳು ಹೈದರಾಬಾದಿನ ಒಂದು ವಿಚಾರಣಾ ಕೋರ್ಟ್ ಒಎಂಎಸ್ ಕಂಪನಿಯ ಗಣಿ ಕೇಸಿಗೆ ಸಂಬಂಧಿಸಿದಂತೆ ರೆಡ್ಡಿಯವರಿಗೆ ಏಳು ವರ್ಷಗಳ ಜೈಲು ಶಿಕ್ಷೆ ಪ್ರಕಟಿಸಿತು. ಅದರ ಪರಿಣಾಮವಾಗಿ ತಕ್ಷಣವೇ ಅವರ ಶಾಸಕತ್ವವು ರದ್ದಾಗಿ ಹೋಯಿತು. ಇದು ಮೊದಲೇ ಗಲಿಬಿಲಿಗೊಳಗಾಗಿದ್ದ ರೆಡ್ಡಿಯವರ ರಾಜಕೀಯ ಬಳಗವನ್ನ ತಲ್ಲಣಕ್ಕೆ ದೂಡುವಂತ ಆಘಾತ. ಆದರೆ ಅರುಣಾ ಅಧೀರರಾಗಿರಲಿಲ್ಲ. ತಮ್ಮ ಪಡೆಯಲ್ಲಿ ಮತ್ತೆ ಸ್ಥೈರ್ಯ ತುಂಬುವುದಕ್ಕೆ, ಮತ್ತೆ ಅವರಲ್ಲಿ ಉತ್ಸಾಹ ತುಂಬುವುದಕ್ಕೆ, ಜೈಲು ಶಿಕ್ಷೆ ಕೇವಲ ತಾತ್ಕಾಲಿಕವಷ್ಟೇ ಅನ್ನುವುದನ್ನು ಅವರಿಗೆ ಅರ್ಥ ಮಾಡಿಸುವುದಕ್ಕೆ, ಅವರ ನಾಯಕ ರೆಡ್ಡಿಯವರು ಶೀಘ್ರವೇ ಹಿಂತಿರುಗಿ ಬರುತ್ತಾರೆ ಅನ್ನುವ ವಿಶ್ವಾಸ ಮೂಡಿಸುವುದಕ್ಕೆ ಟೊಂಕ ಕಟ್ಟಿ ನಿಂತರು. ಜೊತೆ ಜೊತೆಗೆ ಶಿಕ್ಷೆಯ ವಿರುದ್ಧ ಮಾಡಬೇಕಾದ ಕಾನೂನು ಹೋರಾಟಕ್ಕೆ ದೇಶದ ಪ್ರಖರ ನ್ಯಾಯವಾದಿಗಳ ಜೊತೆ ಸಮಾಲೋಚನೆ ನಡೆಸಿ ಅದಕ್ಕೆ ಅಣಿಯಾದರು. ಇಷ್ಟೆಲ್ಲ ಮಾಡಿಕೊಂಡ ಮೇಲೆ ಅವರು ದೇವಾಲಯಗಳ ಯಾತ್ರೆಗೆ ಹೊರಟಿದ್ದು ಮೊದಲು ಹನುಮಾನ್ ಜನ್ಮಸ್ಥಾನವಾದ ಅಂಜನಾದ್ರಿಯಲ್ಲಿ ಪೂಜೆ, ಆಮೇಲೆ ಪಟ್ಟಾಭಿರಾಮ ದೇವಸ್ಥಾನದಲ್ಲಿ ರಾಮಾಯಣದ ಸುಂದರ ಕಾಂಡವನ್ನ ಕೋಟಿ ಸಲ ಬರೆಯುವ ಕಟ್ಟುನಿಟ್ಟಿನ ಪ್ರಮಾಣ. ಅಲ್ಲಿಂದ ಮುಂದೆ ಉಡುಪಿಯ ಶ್ರೀಕೃಷ್ಣ, ಕೊಲ್ಲೂರು ಮೂಕಾಂಬಿಕೆ, ಮಾರನಕಟ್ಟೆಯ ಬ್ರಹ್ಮಲಿಂಗೇಶ್ವರ, ಅಸ್ಸಾಮಿನ ಕಾಮಾಖ್ಯದೇವಿ ಹಾಗೂ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ.
ಇಷ್ಟೆಲ್ಲ ಪರಿಶ್ರಮ ಹಾಗೂ ಪ್ರಾರ್ಥನೆಗಳ ಫಲವೇನೋ ಅನ್ನುವ ಹಾಗೆ ಕೆಲವೇ ದಿನಗಳಲ್ಲಿ ಹೈದರಾಬಾದ್ ಹೈಕೋರ್ಟಿನಿಂದ ರೆಡ್ಡಿಯವರಿಗೆ ಜಾಮೀನು ಮಂಜೂರು, ಶಿಕ್ಷೆಗೆ ತಡೆ. ಈಗ ಅವರು ಮತ್ತೆ ಬಿಜೆಪಿಯ ಗಂಗಾವತಿ ಶಾಸಕರು. ತಾವೇ ಖುದ್ದು ಆಂಧ್ರಪ್ರದೇಶದ ಒಂದು ರಾಜಕೀಯ ಕುಟುಂಬದಿಂದ ಬಂದವರಾದರೂ ಲಕ್ಷ್ಮಿ ಅವರು ಎಂದೂ ರಾಜಕೀಯವಾಗಿ ನೇರ ಪ್ರವೇಶ ಮಾಡಿರಲಿಲ್ಲ. ಅದು ಶುರುವಾಗಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರರ ಅಸೆಂಬ್ಲಿ ಚುನಾವಣೆಯಲ್ಲಿ ಅವರು ತಮ್ಮ ಪತಿಯ ಹೊಸ ಪಕ್ಷದಿಂದ ಬಳ್ಳಾರಿ ನಗರ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡುವ ಮೂಲಕ. ಅದನ್ನವರು ಸೋತರು ಹೌದು, ಆದರೆ ಈಗ ಜಗತ್ತಿಗೆ ಅರ್ಥವಾಗಿದೆ ಅವರು ಇಲ್ಲಿ ಇರುವುದಕ್ಕಾಗಿಯೇ ಇಲ್ಲಿಗೆ ಬಂದಿದ್ದಾರೆ.